ನಮಸ್ಕಾರ ವಿದ್ಯಾರ್ಥಿಗಳೇ, welcome back my channel. Second P U C ಮೊದಲನೇ ಚಾಪ್ಟರ್ ಕಡೆ ಬರೋಣ. ಕದಡಿದ ಸಲಿಲಂ ತಿಳಿವಂದದೆ ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ ಎಲ್ಲ ತಿಳಿಯೋಣ. ಸೊ ಮೊದಲನೇ ಕ್ವಶನ್, ರಾವಣನು ಯಾವ ರೀತಿ ಚಲಿಸದೇ ಇದ್ದನು? ರಾವಣನು ಧ್ರುವಮಂಡಲದಂತೆ ಚಲಿಸದೇ ಇದ್ದನು. ಅದಕ್ಕೆ ಉತ್ತರ. ಎರಡನೇ ಕ್ವಶನ್, ರಾವಣನ ಎದುರು ಪ್ರತ್ಯಕ್ಷವಾದ ವಿದ್ಯಾದೇವತೆ ಯಾರು? ಬಹುರೂಪಿಣಿ ವಿದ್ಯೆ ಎಂಬ ದೇವತೆಯು ರಾವಣನ ಎದುರು ಪ್ರತ್ಯಕ್ಷವಾಯಿತು. ಹಾಗೆ ಯಾರನ್ನು ಕೊಲ್ಲುವುದಿಲ್ಲವೆಂದು ವಿದ್ಯಾದೇವತೆ ಹೇಳಿತು? ವಿದ್ಯಾದೇವತೆಯು ರಾಮ ಲಕ್ಷ್ಮಣರನ್ನು ತಾನು ಕೊಲ್ಲುವುದಿಲ್ಲ ಎಂದು ಹೇಳಿತು. ಆಮೇಲೆ ನೆಕ್ಸ್ಟ್ ಕ್ವಶನ್, ಮಯತನುಜೆ ಎಂದರೆ ಯಾರು? ಮಯನ ಮಗಳಾದ ಮಂಡೋದರಿಯನ್ನು ಮಯತನುಜೆ ಎನ್ನುವರು. ಹಾಗೆ ರಾವಣನು ಮಹಾಪೂಜೆಯನ್ನು ಎಲ್ಲಿ ಸಲ್ಲಿಸಿದನು? ರಾವಣನು ಶಾಂತಿ ಜಿನ ಭವನದೊಳಗೆ ಮಹಾಪೂಜೆ ಸಲ್ಲಿಸಿದನು. ಹಾಗೆ ಸೀತೆಯನ್ನು ರಾವಣ ಎಲ್ಲಿ ಇರಿಸಿದನು? ಇದಕ್ಕೆ ಉತ್ತರ, ರಾವಣನು ಪ್ರಮದ ವನದಲ್ಲಿ ಸೀತೆಯನ್ನು ಇರಿಸಿದನು. ರಾವಣನ ಆಗಮನವನ್ನು ಸೀತೆಗೆ ತೋರಿದವರು ಯಾರು? ಪ್ರಮೋದವನದಲ್ಲಿದ್ದ ರಾಕ್ಷಸ ಸ್ತ್ರೀಯರು ಸೀತೆಗೆ ರಾವಣನ ಆಗಮನವನ್ನು ತೋರಿದರು. ಹಾಗೆ ಸೀತೆ ಯಾವುದನ್ನು ಹುಲ್ಲಿಗೆ ಸಮಾನವೆಂದು ಭಾವಿಸಿದಳು? ಸೀತೆಯು ರಾವಣನ ರೂಪವನ್ನು ಹುಲ್ಲಿಗೆ ಸಮಾನವೆಂದು ಭಾವಿಸಿದಳು. ಸೀತೆ ರಾಮನನ್ನು ಏನೆಂದು ಬೇಡಿಕೊಂಡಳು? ಸೀತೆಯು ಶ್ರೀರಾಮನ ಆಯು ಪ್ರಾಣ ಇರುವವರೆಗೂ ಇತ್ತದೆಂದು ರಾವಣನನ್ನು ಬೇಡಿಕೊಂಡಳು. ಹಾಗೆ ನೆಕ್ಸ್ಟ್ ಕ್ವಶನ್, ರಾವಣನಿಗೆ ಯಾವ ಯಾರ ಬಗ್ಗೆ ವೈರಾಗ್ಯ ಮೂಡಿತು? ಸೀತೆ ಬಗ್ಗೆ ವೈರಾಗ್ಯ ಮೂಡಿತು. ವಿಭೀಷಣ ಯಾರು? ವಿಭೀಷಣ ರಾವಣನ ಕಿರಿಯ ಸಹೋದರ. ಸೌಮಿತ್ರಿ ಯಾರು? ಸೌ ಸುಮಿತ್ರೆಯ ಮಗನಾದ ಲಕ್ಷ್ಮಣನೇ ಸೌಮಿತ್ರಿ ಎನ್ನುವರು. ಯಾವಾಗ ಸೀತೆಯನ್ನು ರಾಮನಿಗೆ ಕೊಡುವೆನೆಂದು ರಾವಣನು ಯೋಚಿಸುತ್ತಾನೆ? ಯುದ್ಧದಲ್ಲಿ ಶ್ರೀರಾಮನನ್ನು ಸೆರೆ ಹಿಡಿದು ತಂದ ಅನಂತರ ಅವನಿಗೆ ಸೀತೆಯನ್ನು ಕೊಡುವುದೆಂದು ರಾವಣ ಯೋಚಿಸುತ್ತಾನೆ. ಇನ್ನು ಎರಡು ಅಂಕದ ಪ್ರಶ್ನೆ ಕಡೆ ಬರೋಣ. ಬಹುರೂಪಿಣಿ ವಿದ್ಯೆಗೆ ರಾವಣನಿಗೆ ಏನೆಂದು ಆಶ್ವಾಸನೆ ನೀಡಿತ್ತು? ಸೊ ಉತ್ತರ ಇದೆ, ನೋಡ್ಕೊಳ್ಳಿ. ಹಾಗೆ ರಾವಣ ತನ್ನ ಅಂತಃಪುರದ ಸ್ತ್ರೀಯರನ್ನು ಹೇಗೆ ಸಂತೈಸಿದನು? ಉತ್ತರ ಇದೆ, ನೋಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ನ ಸ್ಟಡಿ ವಿತ್ ನಿಮ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ವಿಡಿಯೋಸ್ ಬರ್ತಾನೆ ಇರುತ್ತೆ, ಕಂಟಿನ್ಯೂಸ್ ವಿಡಿಯೋ ಹಾಕ್ತೀನಿ. And B A first sem ಆಗಲಿ, ಬಿ ಎ ಸೆಮ್ ವಿಡಿಯೋಸ್ ಕೂಡ ಮಾಡೋಣ ಅಂತ ಇದ್ದೀನಿ, ಮಾಡ್ತೀನಿ ಮುಂದೆ. ಸೊ ಸಪೋರ್ಟ್ ಬೇಕಷ್ಟೇ. ಅದರ ನಂತರ ಸೀತೆಗೆ ತಲ್ಲಣಕ್ಕೆ ಕಾರಣವೇನು? ಸೊ ಉತ್ತರ ನೋಡ್ಕೊಳ್ಳಿ. ರಾ ರಾವಣನು ಸೊಕ್ಕಿನಿಂದ ಸೀತೆಯನ್ನು ಉದ್ದೇಶಿಸಿ ಆಡಿದ ಮಾತುಗಳಾವುವು ಅಂತ ಇದೆ. ಸೊ ನೋಡ್ಕೊಳ್ಳಿ. ರಾವಣಿಗೆ ಸೀತೆಯ ಬಗ್ಗೆ ವೈರಾಗ್ಯ ಮೂಡಿದ ಸಂದರ್ಭವನ್ನು ವಿವರಿಸಿ.
ನೋಡ್ಕೊಳ್ಳಿ. ಹಾಗೆ ರಾವಣನು ತನ್ನ ಆಪ್ತರನ್ನು ಕುರಿತು ಏನೆಂದು ಹೇಳಿದನು? ಆಮೇಲೆ ಈಗಲೇ ಸೀತೆಯನ್ನು ರಾಮನಿಗೊಪ್ಪಿಸಲು ರಾವಣ ಬಯಸಲಿಲ್ಲವೇಕೆ? ನೋಡ್ಕೊಳ್ಳಿ. ರಾವಣನು ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರುತ್ತಾನೆ? ಕದಡಿದ ಸಲಿಲಂ ತಿಳಿವಂದದೆ ಅಂದರೆ ನಾಲ್ಕು ಅಂಕದ ಪ್ರಶ್ನೆಗಳು ನೋಡ್ಕೊಳ್ಳಿ. ಸೊ ರಾವಣನು ಬಹುರೂಪಿಣಿ ವಿದ್ಯೆಯನ್ನು ಬಳಸಿಕೊಂಡ ಸಂದರ್ಭವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಸೊ ಇಷ್ಟು ಬರೀಬೇಕು. ಎರಡನೇದು, ಪ್ರಮದವನದಲ್ಲಿ ರಾವಣ ಸೀತೆಯರ ನಡುವೆ ನಡೆದ ಸಂಭಾಷಣೆ ಈ ರೀತಿ ಬರೀಬೇಕು ನೀವು. ಆಮೇಲೆ ಮೂರನೇ ಪ್ರಶ್ನೆ, ರಾವಣನ ಮನ ಪರಿವರ್ತನೆ ಸಂದರ್ಭವನ್ನು ಕವಿ ಹೇಗೆ ಚಿತ್ರಿಸಿದ್ದಾನೆ ವಿವರಿಸಿ ಅಂತ ಕೇಳಿದ್ದಾರೆ. ಈ ರೀತಿ ಬರೀರಿ. ಹಾಗೆ ರಾವಣದಲ್ಲಿ ಕಂಡುಬರುವ ಪಶ್ಚಾತ್ತಾಪವನ್ನು ಕವಿ ಹೇಗೆ ನಿರೂಪಿಸಿದ್ದಾನೆ ಈ ರೀತಿ ಬರೀರಿ. ನೆಕ್ಸ್ಟ್ ಕ್ವಶನ್, ಕದಡಿದ ಸಲಿಲಂ ತಿಳಿವಂದಿದೆ ಕಾವ್ಯ ಭಾಗದಲ್ಲಿ ಕಂಡುಬರುವ ರಾವಣನ ವ್ಯಕ್ತಿತ್ವವನ್ನು ಯಾವ ರೀತಿ ವಿಮರ್ಶಿಸಬೇಕು? ಈ ರೀತಿ ವಿಮರ್ಶಿಸಿ. ಸೊ ಇದೊಂದು ವಿಡಿಯೋ ಇಷ್ಟ ಆಗಿತ್ತು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಜೈ ಹಿಂದ್. Thank you for watching. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಿ ಯು ಸಿ ಆಗ್ಬೋದು, S S L C major updates, ಹಾಗೆ ಪಿ ಯು ಸಿ ಆಮೇಲೆ ಡಿಗ್ರಿ ಲೆವೆಲ್ ತನಕ ವಿಡಿಯೋ ಮಾಡಿ ಹಾಕ್ತೀನಿ. Thank you, Jai Hind. Thank you for watching.